ಡಾಕ್ಟ್ರಿಗೆ ಫೋನ್ ಮಾಡಿದ್ದೆ, ಡಾಕ್ಟ್ರೆ ಬರಲೇಬೇಕಾ, ಭಾಳ ದೂರ ಆಗುತ್ತೆ ಅಂತೇಳಿ. ಬಂದರೆ ಒಳ್ಳೆಯದು ಅಂತ ಹೇಳಿದರು, ಬಾರದೇ ಇದ್ರೆ ಏನಂತೇಳಿ ಹೇಳಲಿಲ್ಲ. ಹಾಗಾಗಿ ಬಂದರೆ ಒಳ್ಳೇದಂದ್ರೂ ಕೂಡ ನಂಗೆ ಅರ್ಥ ಆಯ್ತು. ಕೂಡಲೇ ನೇರವಾಗಿ ಅಲ್ಲಿಂದ ಇಲ್ಲಿಗೆ ಬಂದೆ. ಭಾಳ ಖುಷಿ. ನಮ್ಮ ಚೌಟ್ರಿದ್ದಾರೆ, ಲೋಕಸಭಾ ಸದಸ್ಯರು ಹರೀಶ್ ಪೂಂಜರಿದ್ದಾರೆ, ಭಾಗೀರಥಿ ಮುರಳಿ ಇದ್ದಾರೆ. ವೇದಿಕೆಯಲ್ಲಿರುವಂಥ ಎಲ್ಲ ಗಣ್ಯರಿಗೆ ಗೌರವಾದರದ ನಮನಗಳನ್ನು ಸಲ್ಲಿಸಿ ಪೂಂಜಾರವರ ಪ್ರಾಸ್ತಾವಿಕ ಮಾತುಗಳನ್ನು ಕೇಳಿದೆ. ನಾನು ಹೋಗಿ ಕುಶಾಲಪ್ಪ ಗೌಡರಿಗೆ ಕಾಲು ಹಿಡಿದಿದ್ದೇನೆ ಅಂತ ಹೇಳಿದರು. ನನ್ನ ಸಾರ್ವಜನಿಕ ಜೀವನದಲ್ಲಿ ಅವರಿಗಿಂತ ಒಂದು ದಿವಸ ಪ್ರಾಯ ಜಾಸ್ತಿ ಆದವನು ಕಾಲು ಬಿಟ್ಟದ್ದನ್ನೇ ನಾನು ನೋಡಿಲ್ಲ. ಅದ್ರ ಹಿಂದೆ ಖುಷಿ ಏನಂದರೆ ಕೆಲಸ ಮಾಡುವಂಥ ಚಡಪಡಿಕೆ, ಸಮಾಧಾನ ಅಂದರೆ, ಸಂತೋಷ ಅಂದರೆ ಹಿಡಿದ ಕೆಲಸವನ್ನು ಕೊನೆಯವರೆಗೂ ಬಿಡದೇ ಇರುವಂಥ ಒಂದು ಚಾಳಿ ಮತ್ತು ಶಕ್ತಿ ನಮ್ಮ ಹರೀಶ್ ಪೂಂಜರಲ್ಲಿದೆ. ಕರ್ನಾಟಕದ ವಿಧಾನಸೌಧದಲ್ಲಿ ಅವರ ಓಡಾಟವನ್ನು ನೋಡಿ ಖುಷಿಗೊಂಡವರಲ್ಲಿ ನಾನೊಬ್ಬ. ರಾಜ್ಯದ 224 ಜನ ಶಾಸಕರಲ್ಲಿ ಈಗಿರುವವರು ಹಿಂದಿರುವವರು, ಭಾಗೀರಥಿ ಮುರಳಿಯೂ ಸೇರಿದಂತೆ ಇಂಥ ಮತ್ತೊಬ್ಬ ಬುದ್ಧಿವಂತ ಶಾಸಕರನ್ನ ನಾನು ನೋಡಿಲ್ಲ. ಅದು ನಿಮ್ಮ ಅದೃಷ್ಟ ಅಂತ ನನಗನ್ಸೋದು. ಈ ಜಿಲ್ಲೆ ಮಣ್ಣಿನ ಗುಣ ಹಾಗೆ. ಬ್ರಿಜೇಶ್ ಚೌಟ್ರು ಹೊಸದಾಗಿ MP ಆದಾಗ ಎಲ್ರಿಗೂ ಕುತೂಹಲ ಇತ್ತು, ಹೊಸದಾಗಿ MP ಆಗಿದ್ದಾರೆ ಅಂತೇಳಿ. ಆದರೆ ಭಾರತ ದೇಶದ ಪ್ರಧಾನಿ ನರೇಂದ್ರ ಮೋದಿಯವರು ಅಮೇರಿಕಕ್ಕೆ ಹೋಗುವಂಥ ನಿಯೋಗದಲ್ಲಿ ಬ್ರಿಜೇಶ್ ಚೌಟ್ರನ್ನೇ ನೇಮಕ ಮಾಡಿದ ತಕ್ಷಣ, ಇಲ್ಲ ನಾವೆಲ್ಲ ಊಹೆ ಮಾಡೋದಕ್ಕಿಂತ ಹೆಚ್ಚು ಶಕ್ತಿ ಬ್ರಿಜೇಶ್ ಚೌಟ್ರಿಗೆ ಇದೆ ಅಂತೇಳಿ ಎಲ್ರಿಗೂ ಅರ್ಥ ಆಯಿತು. ಸಮಾಜದಲ್ಲಿ ಸಾಮಾಜಿಕ ನ್ಯಾಯದ ಪರಿಕಲ್ಪನೆ ಮತ್ತು ಸಾಮರಸ್ಯದ ಒಟ್ಟು ಸಂದೇಶ ಏನು ಹೇಳುತ್ತಂದರೆ, ಈ ಸಮಾಜದಲ್ಲಿ ವಿದ್ಯಾವಂತರು, ಬುದ್ಧಿವಂತರು, ಸಮರ್ಥರು, ಹಣವಂತರು ಎಲ್ಲರೂ ಇರ್ತಾರೆ. ಆದರೆ ಸಮಾಜದ ಕೊನೆಯ ಮನುಷ್ಯನೊಬ್ಬನ ಧ್ವನಿಯನ್ನು ಕೇಳುವುದು ಸುಲಭ ಅಲ್ಲ. ಒಂದು ಕಾಲದಲ್ಲಿ ನಾನು ಸಣ್ಣವನಿದ್ದಾಗ, ಈಗಲೂ ಸ್ವಲ್ಪ ಬದಲಾಗಿದೆ, ಪೂರ್ಣ ಬದಲಾಗಿದೆ ಅಂತಲ್ಲ, ನನ್ನೂರಲ್ಲಿರುವಂಥ ಡಾಕ್ಟ್ರ್ ಮಕ್ಕಳು ಮಾತ್ರ ಡಾಕ್ಟ್ರ್ ಆಗ್ತಾಯಿದ್ರು, ಇಂಜಿನಿಯರ್ ಮಕ್ಕಳು ಮಾತ್ರ ಇಂಜಿನಿಯರ್ ಆಗ್ತಾಯಿದ್ರು, ಮೇಷ್ಟ್ರ ಮಕ್ಕಳು ಮೇಷ್ಟ್ರ ಆಗ್ತಾಯಿದ್ರು, ವಕೀಲರ ಮಕ್ಕಳು ವಕೀಲರಾಗ್ತಾಯಿದ್ರು. ನನ್ನೂರಿನಲ್ಲಿರುವಂಥ ಗಾರೆ ಮಾಡುವವನ ಮಕ್ಕಳು ಡಾಕ್ಟರ್ ಆಗ್ತಾರೆ ಅಂತ ಯಾರೂ ಕನಸ್ಕೊಂಡಿರಲಿಲ್ಲ. ನನ್ನೂರಿನಲ್ಲಿ ಮೀನು ಹಿಡಿಯುವ, ನನ್ನೂರಿನಲ್ಲಿ ಕೂಲಿ ಮಾಡುವವನ ಮಕ್ಕಳು, ರಿಕ್ಷಾ ಚಾಲಕರ ಮಕ್ಕಳು ಡಾಕ್ಟರ್ ಆಗ್ತಾರೆ, ಇಂಜಿನಿಯರ್ ಆಗ್ತಾರೆ ಅಂತೇಳಿ ಯಾರೂ ಯೋಚನೆ ಮಾಡಿರಲಿಲ್ಲ.
ಆ ಸಮಾಜದ ಕಟ್ಟ ಕಡೆಯ ಮನುಷ್ಯರಿಗೆ ಅವಕಾಶ ಸಿಕ್ಕಿದಾಗ ಅವರು ಅದರ ಪ್ರತಿಧ್ವನಿಸ್ತಾರೆ ಹೇಗೆ ಅನ್ನೋದೊಂದು ಕುತೂಹಲ ಇತ್ತು ಸಮಾಜಕ್ಕೆ. ನಮ್ಮ ಭಾಗೀರಥಿ ಮುರುಳ್ಯ ಶಾಸಕರಾದಾಗ ತುಂಬ ಜನ ದಿಗ್ಭ್ರಮೆ ಪಟ್ಟಿದ್ರು. ಆ ಶಾಸನ ಸಭೆಯಲ್ಲಿ ಸಮಾಜದ ಕೊನೆ ಹೆಣ್ಮಕ್ಳೊಬ್ಬಳು ಯಾವ ರೀತಿ ಮಾತಾಡಬಹುದು ಅಂತೇಳಿ. ಆದರೆ ಪ್ರಮಾಣ ವಚನ ತಗೊಳ್ಳುವಾಗ ಭಾಗೀರಥಿ ಮುರುಳ್ಯ ಹೇಳಿದ್ದು, ನನ್ನ ಸಾರಾಮಣಿಯ ಸಾಕ್ಷಿಯಾಗಿ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತೇನೆ ಅಂತೇಳಿ. ಸಾರಾಮಣಿ ಅಂದ ತಕ್ಷಣ ಇಡೀ ವಿಧಾನಸೌಧಕ್ಕೆ ಒಂದು ರೀತಿಯ ಸಂಚಲನ ಆಗಿತ್ತು. ಸಾರಾಮಣಿ ಅಂದರೆ ಯಾರಂದೇ ಗೊತ್ತಿಲ್ಲ ಯಾರಿಗೆ. ಹಾಗೆ ಎಲ್ಲರೂ ಕೂಡ ಅವರವರ ಶ್ರದ್ಧೆಯಲ್ಲಿ ಚೌಕಟ್ಟಲ್ಲಿ ಕೆಲಸಗಳನ್ನು ಮಾಡಲಿಕ್ಕೆ ಪ್ರೇರಣೆ ಯಾರು ಕೇಳಿದರೆ ಈ ಎರಡು ಜಿಲ್ಲೆಗಳಲ್ಲಿ ಬೇರೆ ಹೆಸರು ಹೇಳುವುದೇ ಬೇಡ, ಡಾಕ್ಟರ್ ಕಲ್ಲಡ್ಕ ಪ್ರಭಾಕರ್ ಭಟ್ರು ಅಂತೇಳಿ ನಾವೆಲ್ಲ ಖುಷಿಯಿಂದ ಹೇಳೋರು. ಅಂಥ ಸಂಭ್ರಮದ ಕಾರ್ಯಕ್ರಮದಲ್ಲಿ ನಾನು ಬಂದು ಪಾಲ್ಗೊಂಡಿದ್ದು ನನಗೆ ಸಂತೋಷ ಅಂತ ಅನಿಸಿದೆ. ಇವತ್ತು ಶಿಕ್ಷಣ ಹೇಗಿರಬೇಕು ಅನ್ನೋದ್ರ ಬಗ್ಗೆ ಭಾರತಕ್ಕೆ ಸ್ವಾತಂತ್ರ್ಯ ಬಂದು ಶತಮಾನದತ್ತ ಸಾಗ್ತಾ ಇರುವ, ಶತಮಾನದ ವರ್ಷದತ್ತ ಸಾಗ್ತಾ ಇರುವ ಸಂದರ್ಭದಲ್ಲಿ ಚರ್ಚೆ ಆಗಲಿಕ್ಕೆ ಪ್ರಾರಂಭ ಆಗಿದೆ, ನಮ್ಮ ಶಿಕ್ಷಣ ಹೇಗಿರಬೇಕು ಅಂಥೇಳಿ. ಕರ್ನಾಟಕ ರಾಜ್ಯದಲ್ಲಿ 48,000 ಸರ್ಕಾರಿ ಶಾಲೆ ಇವೆ, ಒಂದೆರಡು ಹೆಚ್ಚು ಕಡಿಮೆ ಇರ್ಬೋದು ನಾನು ಹೇಳಿದ್ದು. ರಾಜ್ಯದ 20% ಬಜೆಟ್ ಶಿಕ್ಷಣಕ್ಕೋಸ್ಕರವೇ ಮೀಸಲಾಗಿದೆ. 1 ಕೋಟಿ ಮಕ್ಕಳು ಸರ್ಕಾರಿ ಮತ್ತು ಅನುದಾನಿತ ಶಾಲೆಯಲ್ಲಿ ಕಲಿತಾ ಇದ್ದಾರೆ ಅಂತೇಳಿ ಮೇಲ್ನೋಟದ ಲೆಕ್ಕ. 1 ಕೋಟಿ ಮಕ್ಕಳು, 95 ಲಕ್ಷದಿಂದ 1 ಕೋಟಿ ಮಕ್ಕಳು, 48,000 ಸರ್ಕಾರಿ ಶಾಲೆ ಅಂದಾಜು. ಈ 48,000 ಸರ್ಕಾರಿ ಶಾಲೆಯನ್ನು ನೀವು ಒಂದ್ಸತಿ ಸುತ್ತಾಡಿದರೆ ಕಲ್ಲಡ್ಕದ ಶ್ರೀರಾಮ ಶಾಲೆ ಅಂತ ಮತ್ತೊಂದು ಶಾಲೆಯನ್ನು ಸರ್ಕಾರದಲ್ಲಿ ಸೃಷ್ಟಿ ಮಾಡಲಿಕ್ಕೆ ಇಲ್ಲಿವರೆಗೆ ಸಾಧ್ಯ ಆಗಿಲ್ಲ, ಮುಂದಾಗೋದಿಲ್ಲ. ಯಾರು ಪ್ರಶಂಸೆಗೋಸ್ಕರ ಹೇಳಿದ್ದಲ್ಲ, ಇಡೀ ಬದುಕನ್ನು ಶಾಲೆಗೋಸ್ಕರ ಶ್ರಮಿಸಿದರೆ ಎಂಥ ಶಾಲೆಯನ್ನು ನಿರ್ಮಾಣ ಮಾಡಬಹುದು ಅಂತ ಶ್ರೀರಾಮ ವಿದ್ಯಾಕೇಂದ್ರ ನಮ್ಗೆ ಹೇಳಿಕೊಡುತ್ತೆ. ಆತಂಕ ಅಂದರೆ ಇಲ್ಲಿವರೆಗೂ ಆಳುವವರಿಗೆ ಅದು ಅರ್ಥ ಆಗಲಿಲ್ಲ. ಬ್ರಿಟಿಷರು ಬಿಟ್ಟದು ಸರ್ಕಾರಿ ಶಾಲೆ ರಿಪೇರಿ ಮಾಡೋದ್ರಲ್ಲೇ ನಾವು ಇಲ್ಲಿವರೆಗೆ ಆಯುಷ್ಯ ಕಳೆದದ್ದು ಬಿಟ್ಟರೆ ಆ ಶಾಲೆಯಲ್ಲಿ ಎಂಥ ಶಿಕ್ಷಣ ಕೊಡಬೇಕು ಅನ್ನೋದ್ರ ಬಗ್ಗೆ ನಾವು ಯೋಚನೆ ಮಾಡಿಲ್ಲ. ಆ ಹಿನ್ನೆಲೆಯಲ್ಲಿ ಇವತ್ತು ತಗಾದೆಗಳು ಪ್ರಾರಂಭ ಆಗ್ತಾ ಇದೆ. ಈ ಹೇಳಿಕೆಗಳು, ಶಿಕ್ಷಣದ ಬಗ್ಗೆ ಇರುವಂಥ ಯೋಚನೆಗಳು. ನಾನು ಯಾರಿಗೋ ಮೊನ್ನೆ ಭಾಳ ದೊಡ್ಡ ಅಧಿಕಾರದಲ್ಲಿದ್ದವ್ರಿಗೆ ಕೇಳಿದೆ ಫೋನ್ ಮಾಡಿ, ನೀವು ನ್ಯೂ ಎಜುಕೇಷನ್ ಪಾಲಿಸಿಯನ್ನು ಬಿಟ್ಟು, ಹೊಸ ಶಿಕ್ಷಣ ನೀತಿಯ ಕಲ್ಪನೆಯನ್ನು ಬಿಟ್ಟು ಇವತ್ತು ರಾಜ್ಯ ಶಿಕ್ಷಣ ನೀತಿ ಅಂತ ನೀವು ಹೇಳ್ತೀರಲ್ಲ, ಇದರ ಕಲ್ಪನೆ ನಿಮ್ಗೆ ಯಾಕೆ ಬಂತು? ಈಗ ಒಂದು ಕರ್ನಾಟಕ ರಾಜ್ಯದಲ್ಲಿ ನಾವು 6.5 ಕೋಟಿ ಜನ ಇದ್ದರೆ ಈ ರಾಜ್ಯದ ಒಟ್ಟು ಬಜೆಟ್ ಏನು ಹೇಳುತ್ತೆ ಅಂತ ಹೇಳಿದರೆ, ಭಾಳ ಕಷ್ಟಪಟ್ಟರೆ ಹೆಚ್ಚು ಕಡಿಮೆ 1% ಜನರಿಗೆ ಸರ್ಕಾರಿ ಉದ್ಯೋಗ ಕೊಡ್ಬೋದು. 1% ಜನರಿಗೆ, ಅಷ್ಟು ಇಲ್ಲ ಅಂದರೆ 6.5 ಕೋಟಿಯಲ್ಲಿ 6.5 ಲಕ್ಷ ಜನ ಸರ್ಕಾರಿ ನೌಕರರಾಗಿ ನಿಯುಕ್ತಿ ಮಾಡಲಿಕ್ಕೆ ಬಜೆಟ್ ಅನುಮೋದನೆ ಕೊಡುತ್ತೆ. ಆದರೆ ಇವತ್ತು ಬಜೆಟ್ ಕೊರತೆ ಇರುವುದರಿಂದಾಗಿ 6.5 ಲಕ್ಷ ಅಲ್ಲ, 4 ಲಕ್ಷ ಕೂಡ ಇಲ್ಲ ಇವತ್ತು ಸಿಬ್ಬಂದಿಗಳಿಲ್ಲ. ಅರೆ ಸರ್ಕಾರಿ, ಸರ್ಕಾರಿ, ಕಾಯಂ ಇವ್ರನ್ನೆಲ್ಲ ಬಿಟ್ಟರೆ. ಅಂಥ ಸಂದರ್ಭದಲ್ಲಿ 99ರಷ್ಟು ಜನರಿಗೆ ಖಾಸಗಿ ಅಥವಾ ಸ್ವಂತ ಉದ್ಯೋಗವನ್ನು ಕಟ್ಟಿಕೊಳ್ಳೋದು ಬಿಟ್ಟರೆ ಸರ್ಕಾರಿ ಉದ್ಯೋಗವನ್ನು ನಂಬಲಿಕ್ಕೆ ಸಾಧ್ಯವಿಲ್ಲ. ಒಂದು ಕಾಲದಲ್ಲಿ ಶಾಸಕರ ಲೆಟರ್ ಕೊಡಲೇ ಶಾಸಕರೊಬ್ಬರು ಲೆಟರ್ ಕೊಟ್ಟರೆ ಅಂಗನವಾಡಿ ಟೀಚರನ್ನು ಮಾಡ್ತಾಯಿದ್ರು. ಇವತ್ತು ಅಂಗನವಾಡಿ ಟೀಚರ್ ಅಲ್ಲ, ಅಲ್ಲಿ ಅಡುಗೆ ಮಾಡೋರಿಗೆ ಕೂಡ ಮೆರಿಟ್ ಅಂತೇಳಿ ಆಗಿದೆ, ಮೆರಿಟ್ ಮತ್ತು ರೋಸ್ಟರ್ ಅಂತೇಳಿ ಆಗಿದೆ. ಹಾಗಾಗಿ ಯಾರಾದರೂ ನಿಮ್ಮ ಮನೆಗೆ, MLAಗಳ ಮನೆಗೆ, ಮಂತ್ರಿಗಳ ಮನೆಗೆ, MPಗಳ ಮನೆಗೆ ಎಷ್ಟೇ ಜನ ಬಂದು ನನ್ನ ಮಗಳಿಗೊಂದು ಕೆಲಸ ಕೊಡಿ ಅಂತ ಹೇಳಿದರೆ ಯಾರಿಗೂ ಕೊಡಿಸ್ಲಿಕ್ಕೆ ಸಾಧ್ಯ ಇಲ್ಲ, ಸರ್ಕಾರಿ ವ್ಯವಸ್ಥೆಯಲ್ಲಿ ಸಾಧ್ಯ ಇಲ್ಲ. ಅಂಥವುದ್ರ ಮಧ್ಯೆ ತನ್ನ ಕಾಲ ಮೇಲೆ ತಾನು ಬದುಕನ್ನು ಕಟ್ಟಿಕೊಳ್ಳುವಂಥ ಶಿಕ್ಷಣದ ಅವಶ್ಯಕತೆಗಳಿದೆ ಅಂತ ಹೇಳಿ ಇಡೀ ದೇಶ ಒಟ್ಟಾಗಿ ಹೇಳಿದರೂ ಕೂಡ ಸರ್ಕಾರಕ್ಕೆ ಅರ್ಥ ಆಗದಿರುವಂಥ ಪರಿಸ್ಥಿತಿ ನಿರ್ಮಾಣ ಆಗಿರುವ ಹಿನ್ನೆಲೆಯಲ್ಲಿ ನಾವೆಂಥ ಶಿಕ್ಷಣ ಕೊಡಬೇಕು ಅನ್ನೋದನ್ನು ತಮ್ಮ ಹೆತ್ತವರು ಯೋಚನೆ ಮಾಡಲಿಕ್ಕೆ ಒಂದು ಸಕಾಲ ಇದು. ಈ ಸಂದರ್ಭದಲ್ಲಿ ಮಹಾಗಣಪತಿ ಹೆಸರಿನಲ್ಲಿ ನಾವು ಇಂಗ್ಲೀಷ್ ಮೀಡಿಯಂ ಶಿಕ್ಷಣ ಸಂಸ್ಥೆಯನ್ನು ಪ್ರಾರಂಭವನ್ನು ಮಾಡ್ತಾ ಇದ್ದಾರೆ. ಇಂಥ ಒಂದು ಪುಣ್ಯದ ಕೆಲಸದಲ್ಲಿ ಅನೇಕ ಸಾರಿ ಭಾಷೆ ಹೆಸರಿನಲ್ಲಿ ನಮ್ಮಲ್ಲಿ ವಿವಾದಗಳು ನಡೀತಾ ಇರುತ್ತೆ. ನಾನು ತುಂಬ ಜನರಿಗೆ ಹೇಳೋನು, ನಿಮ್ಮ ನಿಮ್ಮ ಮಕ್ಕಳನ್ನು ಇಂಗ್ಲೀಷ್ ಮೀಡಿಯಂ ಶಾಲೆಗೆ ಹಾಕಿ ಕನ್ನಡ ಉಳಿಸಿ ಅಂತೇಳಿ ಹೋರಾಟ ಮಾಡಿದ್ರೆ ಬೆಲೆ ಬರುವುದಿಲ್ಲ. ಅದಕ್ಕೆ ಮೊದಲು ಕನ್ನಡ ಶಾಲೆ ನಿಮ್ಮ ಮಕ್ಕಳನ್ನ ಹಾಕಿದ ನಂತರ ನಾವು ಕನ್ನಡ ಉಳಿಸಿ ಅಂತೇಳಿ ಹೋರಾಟ ಮಾಡಬೇಕಂತೇಳಿ ಹೋರಾಟ ಮಾಡೋದು ತಪ್ಪಲ್ಲ. ಆ ಹೋರಾಟಕ್ಕೊಂದು ತೂಕ ಬರಬೇಕಾದ್ರೆ, ನ್ಯಾಯ ಬರಬೇಕಾದ್ರೆ ನಾವು ಈ ರೀತಿ ಹೋಗಬೇಕು ಅಂತೇಳಿ. ಮುಂದಿನ ದಿನಗಳಲ್ಲಿ ಆಂಗ್ಲ ಮಾಧ್ಯಮ ಶಾಲೆ ಮತ್ತು ಒಟ್ಟು ವ್ಯವಸ್ಥೆಯಲ್ಲಿ ಇಂಗ್ಲೀಷ್ ಭಾಷೆ ಅತ್ಯಂತ ಅಗತ್ಯ ಇರುವಂಥ ಪರಿಸ್ಥಿತಿಯಲ್ಲಿ ಮಹಾಗಣಪತಿ ಇಂಗ್ಲೀಷ್ ಮೀಡಿಯಂ ಶಾಲೆಯನ್ನು ತಾವು ಪ್ರಾರಂಭ ಮಾಡ್ತಾ ಇದ್ದೀರಿ. ಉದ್ದೇಶಿತ ಸಂಸ್ಥೆಗೆ ಎಲ್ಲ ನೆರವನ್ನು ಕೊಡುವುದಾಗಿ ಎಲ್ಲರೂ ಕೂಡ ಹೇಳಿದ್ದಾರೆ. ಬಹುತೇಕ ನಮ್ಮ ನಮ್ಮ ಮಿತಿಯೊಳಗೆ ನಾವೆಲ್ಲರೂ ಒಟ್ಟಾಗಿ ಕೆಲಸ ಮಾಡೋಣ. ಈ ಸಂಸ್ಥೆಯ ಕಟ್ಟಡ ಆದಷ್ಟು ಬೇಗ ತಲೆ ಎತ್ತಿ ನಿಲ್ಲಿ, ಒಂದು ಉತ್ತಮ ಶಿಕ್ಷಣ ಪಡೆಯುವಂಥ ಅವಕಾಶ ಈ ಪ್ರದೇಶದ ಜನರಿಗೆ ಬರಲಿ ಅನ್ನೋದು ನನ್ನ ಹರಕೆ ಹಾರೈಕೆ. ಈ ಕಾರ್ಯಕ್ರಮಕ್ಕೆ ಯಶಸ್ಸು ಕೋರಿ ವೇದಿಕೆಯಲ್ಲಿರುವಂಥ ಎಲ್ಲ ಗಣ್ಯರಿಗೆ ನಮನಗಳನ್ನು ಸಲ್ಲಿಸಿ ಈ ಕಾರ್ಯಕ್ರಮಕ್ಕೆ ಶುಭ ಹಾರೈಸ್ತೇನೆ. ನಮಸ್ಕಾರ, ಧನ್ಯವಾದ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ.